ನಗರದ ತಾಯಿಮಡಿಲು ಅನಾಥಾಶ್ರಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಗರದೊಳಗಿನ ಬಡ ಜನರಿಗಾಗಿ ಉಚಿತ ಆಂಬ್ಯುಲೆನ್ಸ್ ಸೇವೆಯನ್ನು ಒದಗಿಸಲಾಗುವುದು ಎಂದು ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷ ಸೈಯದ್ ತಿಳಿಸಿದರು.
ಇಲ್ಲ, ಪ್ರಶ್ನೆ ಇಲ್ಲ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡು ವರ್ಷಗಳ ಹಿಂದೆಯೇ ಟ್ರಸ್ಟ್ ಅಸ್ತಿತ್ವಕ್ಕೆ ಬಂದಿದೆ. ಬಡವರಿಗೆ ಮತ್ತು ಅನಾಥರಿಗೆ ಏನಾದರೂ ಸಹಾಯ ಮಾಡಬೇಕೆಂಬ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ. ಇದರಿಂದ ಎಷ್ಟೋ ಬಡವರು ಆಸ್ಪತ್ರೆಗಳಿಗೆ ತೆರಳೋದಕ್ಕೆ ಅನುಕೂಲ ಆಗ್ತದೆ ಎಂದರು. ಇನ್ನು ಇದರ ಸೇವೆ ಪಡೆಯೋದಕ್ಕೆ ಇಚ್ಛಿಸುವವರು ಕೆಳಕಂಡಂತಹ ನಂಬರ್ಗೆ ಸಂಪರ್ಕಿಸಬೇಕಾಗಿ ಕೇಳಿಕೊಂಡ್ರು. ಇನ್ನು ಮಣಿಪಾಲ್, ಮಂಗಳೂರು, ಬೆಂಗಳೂರಿಗೆ ರೋಗಿಗಳನ್ನ ಕರೆದೊಯ್ಯೋದಕ್ಕೆ ಅಥವಾ ಕರೆತರೋದಕ್ಕೆ ಸಹಾಯ ಪಡೆಯಬಹುದು. ಇಲ್ಲಿಯೂ ಸಹ ಅತಿ ಕಡಿಮೆ ದರದಲ್ಲಿ ಬಡ ಜನರಿಗೆ ನೆರವಾಗ್ತದೆ ಎಂದ ಅವರು, ಹಾಯ್ಹೊಳೆ ರಸ್ತೆಯಲ್ಲಿ ಹೊಸೂರು ಬಳಿ ಅನಾಥಾಶ್ರಮ ಕಟ್ಟಡ ಕಾಮಗಾರಿ ಜನವರಿ ಹತ್ತೊಂಬತ್ತರಿಂದ ಆರಂಭ ಆಗಲಿದೆ. ಅಲ್ಲಿ ಅನಾಥಾಶ್ರಮ ತೆರೆಯಲಾಗುತ್ತೆ. ಎಲ್ಲ ವರ್ಗದ ಮತ್ತು ವಯೋಮಾನದ ಅನಾಥರಿಗೆ ಅಲ್ಲಿ ಅವಕಾಶ ಇದೆ ಎಂದು ಮಾಹಿತಿಯನ್ನ ನೀಡಿದರು.
ಶಾನ್ವಾಸ್ ಹಾಗೆ ತಾಯಿಮಡಿಲು ಅನಾಥಾಶ್ರಮ ಮೊನ್ನೆ ಗುದ್ಲಿ ಪೂಜೆ ಆಯಿತು. ಆ ಆಶ್ರಮದಿಂದ ಶಾರದಾಪುರ ನಾಯಕ್ ಮೇಡಮ್ ಅವರು ಬಂದು ಗುದ್ಲಿ ಪೂಜೆ ನಡೆಸಿದ್ರು. ಹಾಗೆ ಇವತ್ತು ವಿಶೇಷ ಏನಂತಂದರೆ, ನಮ್ಮ ಆಶ್ರಮದಿಂದ ತಾಯಿಮಡಿಲು ಅನಾಥಾಶ್ರಮ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಬಡವರಿಗಾಗಿ ಶಿವಮೊಗ್ಗ ನಗರಕ್ಕೆ ಉಚಿತ ಆಂಬುಲೆನ್ಸನ್ನು ಬಿಡ್ತಾ ಇದ್ದೀವಿ ಸರ್. ಬಡವರಿಗಾಗಿ ಉಚಿತ ಆಂಬುಲೆನ್ಸ್ ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಶಿವಮೊಗ್ಗ ನಗರ ಮಾತ್ರ, ಶಿವಮೊಗ್ಗ ನಗರ ಮಾತ್ರ. ಎಲ್ಲರಿಗೂ, ವಯಸ್ಸಾದವರಿಗೆ, ಮಕ್ಕಳಿಗೆ ಅಂತಲೇ ಇಲ್ಲ, ಎಲ್ಲ ಜಾತಿ ಇಲ್ಲದ ಮೇಲೆ ತಾಯಿಮಡಿಲು ಅನಾಥಾಶ್ರಮ charitable trust. Okay sir, thank you sir.